ಕೊಪ್ಪಳ ಕೃಷಿ ಇಲಾಖೆಯ ಸಹಾಯಕ ಸಿಬ್ಬಂದಿಯ ಕೊಠಡಿಯ ಅವ್ಯವಸ್ಥೆ. ಹೌದು, ಈಗ ಆಗೋ ಕೊಠಡಿ ಸಂಪೂರ್ಣ ನೆಲಕ್ಕೆ ಉರುಳುವ ಪರಿಸ್ಥಿತಿ ಎದುರಾಗಿದ್ದು, ಕೃಷಿ ಇಲಾಖೆಯ ತಾಂತ್ರಿಕ ಸಹಾಯಕ ಸಿಬ್ಬಂದಿ ಇದರಲ್ಲೇ ಕರ್ತವ್ಯ ನಿರ್ವಹಿಸುವ ಪರಿಸ್ಥಿತಿ ಎದುರಾಗಿದೆ. ಇತ್ತ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಈ ರೀತಿ ಈಗೋ ಆಗೋ ತಲೆ ಮೇಲೆ ಮೇಲ್ಛಾವಣಿಯ ಕುಸಿದು ಬೀಳುವ ಹಂತಕ್ಕೆ ತಲುಪಿದ್ದೇ ಕೂಡ ಹಿರಿಯ ಅಧಿಕಾರಿಗಳು ಇದಕ್ಕೆ ಯಾವುದೇ ರೀತಿ don't care ಅನ್ನುತ್ತಿದ್ದಾರೆ. ಒಟ್ಟಿನಲ್ಲಿ ಸಿಬ್ಬಂದಿಗಳ ಹಿರಿಯ ಅಧಿಕಾರಿಗಳ ನಿರ್ಲಕ್ಷ್ಯದ ಕೊರತೆಯಿಂದ ಈ ರೀತಿ ಅವ್ಯವಸ್ಥೆ ಎದ್ದು ಕಾಣ್ತಾ ಇದೆ. ಈ ದೃಶ್ಯ ಕಂಡು ಬಂದಿದ್ದು ಕೊಪ್ಪಳದ ಹೃದಯ ಭಾಗದಲ್ಲಿರ್ತಕ್ಕಂಥ ಪಶು ಆಸ್ಪತ್ರೆಯ ಎಡಬದಲ್ಲಿರುವಂಥ ಕೃಷಿ ಇಲಾಖೆಯ ಸಹಾಯಕ ಸಿಬ್ಬಂದಿಯ ಕೊಠಡಿ. ಹೌದು, ಇಲ್ಲಿ ಇರ್ಕಲ್ಗಡ ವ್ಯಾಪ್ತಿಗೆ ಬರ್ತಕ್ಕಂತಹ ಕೃಷಿ ಇಲಾಖೆಯ ಅಧಿಕಾರಿಗಳ ಸಹಾಯಕ ಸಿಬ್ಬಂದಿಯ ಕಂಪ್ಯೂಟರ್ ಕೊಠಡಿಯ ಕಚೇರಿ ಇಲ್ಲಿದೆ. ಇಲ್ಲಿ ಈ ರೀತಿಯಾಗಿ ಒಂದು ಕೊಠಡಿಯ ಸಂಪೂರ್ಣ ಮೇಲ್ಛಾವಣಿ ಕುಸಿದು ಬಿದ್ದಿದೆ. ಆದರೂ ಕೂಡ ಸಹಾಯಕ ಸಿಬ್ಬಂದಿಯ ವಿಚಾರವಾಗಿ ಯಾರೂ ಕೂಡ ಹಿರಿಯ ಅಧಿಕಾರಿಗಳು ಇಲ್ಲಿಯವರೆಗೆ don't care ಎನ್ನುತ್ತಿದ್ದಾರೆ. ಅದರಲ್ಲೇ ಮಹಿಳಾ ಅಧಿಕಾರಿ ಒಬ್ಬರು ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಅದು ತಲೆ ಮೇಲೆ ಬೀಳುವ ಹಂತಕ್ಕೆ ತಲುಪಿದ್ರು ಕೂಡ ಅವರ ಒಂದು ಜೀವವನ್ನು ಅಂಗವನ್ನು ತೊರೆದು ಇಲ್ಲಿ ಕರ್ತವ್ಯ ನಿರತರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ ಮಹಿಳಾ ಅಧಿಕಾರಿ. ಒಟ್ಟಿನಲ್ಲಿ ಕೃಷಿ ಇಲಾಖೆಯ ಈ ಅಧಿಕಾರಿಗಳ ನಿರ್ಲಕ್ಷ್ಯ ಇನ್ನೆಷ್ಟು ದಿನ ಕಾಡುತ್ತೋ ನೋಡೋಣ. ಒಟ್ಟಿನಲ್ಲಿ ಇನ್ನಾದರೂ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು ಕೂಡಲೇ ಕೊಠಡಿಯನ್ನು ಸುಸಜ್ಜಿತ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿಕೊಡ್ತಾರಾ ಕಾದ್ ನೋಡಬೇಕು. ಅಲ್ಲಾಬಕ್ಷಿ ಚಳಾರಿ ಜೊತೆ PUBLIC TIMES, Koppal.